ಇವರೇ ನೋಡಿ, ನಾನೊಂದು ಹೇಳ್ತೀನಿ, ಈ ಸದನದ ನಿಯಮಗಳನ್ನು ಹೇಳ್ತೀನಿ ನಿಮಗೆ. ನಿಯಮಗಳಲ್ಲಿ ಏನಿರ್ತೈತೆ ಅಂದ್ರೆ, ಈಗ ನಾನು ಕಡ್ತಕ್ಕೆ ಹೋಗಬಾರ್ದು ಅಂತ ಹೇಳ್ತೀನಿ ಗಲಾಟೆ ಆದಾಗ, ಒಮ್ಮೆ ಅವು ಕಡ್ತಕ್ಕೆ ಹೋಗೋದಿಲ್ಲ. ಆಮೇಲೆ ಮತ್ತೊಮ್ಮೆ ಏನು ಹೇಳ್ತೀನಿ ಗೊತ್ತಂದ್ರೆ, ಅವರೆಲ್ಲ ಮಾತಾಡುವಾಗ ನಾನು ನನ್ನ ಅನುಮತಿಯನ್ನು ಯಾರು ತೊಗೊಂಡ್ರೆ ಅವ್ರಿಗೆ ನೀವು ಕಡ್ತಕ್ಕೆ ಹೋಗ್ಬೇಕು, ಉಳ್ದವ್ರು ಹೋಗ್ಬಾರ್ದು ಅಂತ ಹೇಳ್ತೀನಿ. ಆ ವಿಷಯದಲ್ಲಿ ಬಂದಾಗ ಏನಂದ್ರೆ ಸುಧಾಮ್ ದಾಸರು ಮತ್ತೆ ಮಾತಾಡ್ತಿದ್ರು. ಮಾತಾಡಿದಾಗ ಟ್ರ್ಯಾಕ್ ನಡೀತದೆ, ನಡೆದಾಗ ಬಂತದು. ಬಂದದ್ರಿಂದ ನಮಗೇನು ಅಥೆಂಟಿಕ್ ಏನಪ್ಪ ಅಂದ್ರೆ, ಇಂದು ನಿಮ್ಗೆ ಬೆಳಗಾವಿ ಒಳಗೆ ಆದದ್ದು ಗೊತ್ತಿರ್ಬೇಕು ನಿಮ್ಗೆ, ಅಥೆಂಟಿಕ್ ನಮ್ಮದಿರ್ತೈತಿ. ಕೊಟ್ಟಾಗ ನಾವೇನು ಮಾಡಿದ್ವಿ, ಏನೈತಿ ದೊಡ್ಡ ವಿಷಯ ಅಲ್ಲ ಇದು, ಅನ್ಪಾರ್ಲಿಮೆಂಟು ಕಡತನ ತೆಗೆದಾಕಿನ ಮುಗೀತದು, ನಿಮ್ಮದು ಮುಗೀತಿ, ಅವ್ರದ್ದು ಮುಗೀತಿ, ಎಲ್ಲರದು ಮುಗೀತಿ. ಅದರಿಂದ ಬೆಳೆಸುವಂಥ ಅವಶ್ಯಕತೆ ಇಲ್ಲ ಇದು. ಈಗ ಸದನ ಅಲ್ಲ ಆಯ್ತು, ಈಗ ನೋಡಿ, ಪದೇ ಪದೇ ಮಾಡಿದ್ರೆ ನಮ್ಮಲ್ಲಿ ನಿಯಮಗಳಿದಾವೆ, ಅದು ಏನು ಮಾಡ್ಬೇಕಂತ ನೋಡ್ತೀನಿ ನಾನು, ನೋಡಾಕತ್ತೀನಿ. ನೀನು ನಾವು ಅದನ್ನು ಇದನ್ನು ತಂದಿಲ್ಲ, ಇನ್ನೂ ತರ್ಸಾಕತ್ತೀನಿ. ತರಿಸಿ ನೋಡಿ ಮತ್ತೆ ಅದ್ರಿಗೆ ಏನೇನು ಮಾಡಿ ಏನು ಮಾಡಬೇಕೆಲ್ಲ ಸರಿ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ನಾನೇನಂತೀನಿ ನಿಮಗೆ, ನಿಮ್ಮಷ್ಟಕ್ಕೆ ನೀವು ಎದ್ದು ಅಲ್ಲೆಷ್ಟು ಇಲ್ಲೆಷ್ಟೆಲ್ಲ ಮಾತಾಡ್ಕೋತ ಕುಂತ್ರಿ ಸದನ 17 ನಿಮಿಷ ನಾ ಕುಂತೀನಿ, ಸುಮ್ಮನೆ ಕುಂತೀನಿ. ಆ ಹೇಮಲತಾ ನಾಯಕ್ ಏನೋ ಒಂದು ಕ್ಲಾರಿಫಿಕೇಶನ್ ಕೇಳಿದ್ರು, ಸುಧಾಮ್ ಮಾತಾಡೋದು ಅಷ್ಟೇ. ಅದೇನು ಅವ್ರು ಹೇಳ್ತಿದ್ರು ಯಾರು ಹೇಳ್ತಿದ್ರು ಹೇಳಿ ಮುಗಿದಿತ್ತು. ಅದನ್ನು ದೊಡ್ಡ ಇಶ್ಯೂ ಮಾಡಿ ನಡೆದ್ರೆ ನೋಡಿ, ಇವತ್ತು ಬಜೆಟ್ ಮೇಲೆ ಮಾತ್ರ 18 ಮಂದಿ ಮತ್ತಿಬ್ಬರು ಹೆಸರು ಕೊಡಾರೆ, 18 ಮಂದಿಗೆ 7-8 ಮಂದಿ ಮಾತಾಡಿಲ್ಲ, ಉಳ್ದವ್ರು ಮಾತಾಡಬೇಕು, ಹತ್ತು ನಿಮಿಷ ಮಾತಾಡಲಿ ಅಂತ ನಾನು ಹೇಳಾಕತ್ತೀನಿ. ದಯಮಾಡಿ ನಾನು ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಸದನದ ಮಾನ್ಯ ಗೌರವ ಸದಸ್ಯರಿಗೆ ಸದನವನ್ನು ನಡೆಸೋಣ. ಇವತ್ತು ಕೊನೆ ದಿನ 3 ಗಂಟೆಗೆ ಮುಖ್ಯಮಂತ್ರಿ ಬಂದು ಉತ್ತರ ಆಯಿತು ಅಂತ ಹೇಳ್ಯಾರ. 3 ಗಂಟೆ ಒಳಗೆ ಎಲ್ಲರೂ ಒಂದು 5-5 ನಿಮಿಷ ಸತತ ಮಾತಾಡಿದ್ರೆ ಅವರ ಹೆಸರು ಸಹಿತ ಬರ್ತಾವೆ, ಉತ್ತರ ಹೇಳ್ತಾರೆ. ನನ್ನ ಮಾತು ಕೇಳಿ ಎಲ್ಲರೂ ತಮ್ಮ ತಮ್ಮ ಸ್ಥಳದಲ್ಲಿ ಕೂತ್ಕೊಳ್ರಿ, ಕೂತ್ಕೊಂಡು ಸದನವನ್ನು ನಡೆಸೋಣ ಅಂತ ನಾವು ವಿನಂತಿ ಮಾಡ್ಕೊಳ್ತೀವಿ.
ಮಾನ್ಯ ಸಭಾಪತಿಗಳೇ, ಸದನ ನಡೀಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ನಾವು ಬಂದು ಎಷ್ಟು ಚೆನ್ನಾಗಿ ಕೋಪರೇಟ್ ಮಾಡ್ತಾ ಇದ್ದೀವಿ, ನಡೀಲಿ, ಚರ್ಚೆ ಆಗಬೇಕು. ಸಮಯ ಸಾಕಾಗಲಿಲ್ಲ ಅನ್ನೋದೇ ನಿನ್ನೆಯಿಂದ ನಮಗಿರ್ತಕ್ಕಂಥ ಆತಂಕ.
ಕೊಟ್ಟಿದ್ದೀವಿ, ಈಗ ಅದಕ್ಕೆ ಕೊಟ್ಟಿವಿ, ಎಲ್ಲರಿಗೂ ಕೊಡ್ತೀವಿ, ಇವತ್ತು ಎಲ್ಲರಿಗೂ ಕೊಟ್ಟಿವಿ.
ಅದಕ್ಕೆ ಎಲ್ರಿಗೂ ಕೊಡಬೇಕು ಅಂತ ನಾವೇ ಕೇಳ್ಕೊಂಡ್ವಿ. ಈ ಕಡೆ 18 ಜನರಿದ್ದಾರೆ, ಆ ಕಡೆ ಇದ್ದಾರೆ, ಜನತಾದಳದ ಶಾಸಕರು ಮಾತಾಡೋದು ಇದ್ದಾರೆ ಅಂತ ನಾವೇ ಹೇಳಿದ್ವಿ, ಕೊಡಬೇಕು ಅಂತಲೇ ಹೇಳಿದ್ದು. ಆದರೆ ಇಲ್ಲಿ ಇದಕ್ಕೆ ನನಗೆ ಹೇಳಿ, ಈಗ ಮೊನ್ನೆ ಥೂ ನಿಮ್ಮ ಜನ್ಮಕ್ಕೆ ಅಂದರು, ನಾವು ಸಹಿಸ್ಕೊಂಡ್ವಿ, ನೀವು ಕಡತದಿಂದಲೂ ತೆಗೆದ್ರಿ, ಕ್ಷಮೆ ಕೇಳಿ ಆಯ್ತು ಆಯಿತು ಬಿಟ್ವಿ. ಇವತ್ತು ನಮ್ಮ ಅಪ್ಪನವರೆಗೂ ಬಂದರು, ನಾಳೆ ಯಾರವರೆಗೂ ಬರ್ಬೋದವರು?